ಅಲ್ಲ, ಅವ್ರ ಹತ್ರನೇ ಕೇಳ್ಬಿಡೋಣ BBMPಲಿ ಏನ್ ಸಮಸ್ಯೆ ಆಗುತ್ತೆ ಅಂತ.
ಸರ್ಟಿಫಿಕೇಟು ಯಾವುದಕ್ಕೆ ಬೇಕಾ?
ಸರ್, ಲಾಸ್ಟ್ ಟೈಮ್ ನೀವು ಹೇಳಿದ್ರಿ ಎಷ್ಟು ಭ್ರಷ್ಟಾಚಾರ ಆಗುತ್ತೆ ಅಂತ, ನೀವು ಕಣ್ಣೀರನ್ನೇ ಹಾಕ್ಬಿಟ್ಟಿದ್ರಿ ನಮ್ಮ ಸ್ಟುಡಿಯೋದಲ್ಲಿ ಬಂದಂತ ಟೈಮ್ನಲ್ಲಿ. ಈಗ ನೋಡಿ, 2010ರಲ್ಲಿ ಕಾಲ್ಟನ್ ಟವರ್ ದುರಂತ ಆದಾಗ 9 ಜನ ಇದೇ ತರ ಸುಟ್ಟು ಪ್ರಾಣವನ್ನ ಬಿಟ್ಟಿದ್ರು. ಬಹುಶಃ 11 ವರ್ಷ ಆದ್ಮೇಲೂ ಕೂಡ ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಈ ತರ ದುರಂತಗಳಾದಾಗ ಇಬ್ರು ಸತ್ತೋಗ್ತಾರೆ ಅಥವಾ 3 ಜನ ಸತ್ತೋಗ್ತಾರೆ, ಒಂದೆರಡು ದಿನ ಚರ್ಚೆ ಮಾಡ್ತೀವಿ, ಆಮೇಲೆ ಯಥಾಸ್ಥಿತಿ ನಿರ್ಲಕ್ಷ್ಯ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಏನ್ ಸಮಸ್ಯೆ ಆಗುತ್ತೆ BBMPಲಿ ಸರ್ ಹೇಳ್ದಂಗೆ?
ಸಮಸ್ಯೆ ಅಂದರೆ ಇವರು ಯಾವುದನ್ನೂ ಇಲ್ಲ, ಹಣದ ಮೇಲೆ OCಗಳು ಆಕ್ಯುಪೇಷನ್ ಸರ್ಟಿಫಿಕೇಟ್, ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ಕೊಡ್ತಾರೆ.
ಹ್ಮ್
ಆಮೇಲೆ ಕೌನ್ಸಿಲಲ್ಲ ಅವರೇ ಹೇಳ್ತಾರೆ 98% ಆಫ್ ಬಿಲ್ಡಿಂಗ್ಸು ಪ್ಲ್ಯಾನ್ ಪ್ರಕಾರ ಕಟ್ಟಿಲ್ಲ.
ಹ್ಮ್ ಹ್ಮ್
ಈಗಿದ್ದ ಮೇಲೆ ನಾವು what can we expect from the ಇದಲ್ವಾ?
Correct.
ಇದಕ್ಕೆಲ್ಲ ಅಷ್ಟೇ.
ಅಧಿಕಾರಿಗಳಿಗೆ ಏನ್ ಬರ್ಕೊಟ್ಬಿಡ್ತಾರೆ, ನೀವ್ ಹೇಳ್ದಂಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ. ಬಹುಶಃ ಅಪಾರ್ಟ್ಮೆಂಟ್ ಮೂವ್ ಆನ್ ಆಗೋಕ್ಕೂ ಮುಂಚೆ ಅಲ್ಲಿ ನೋಡ್ಕೊಳ್ಳೋದು ಇಲ್ಲ ಪಾಪ ಅವರು, ನಾವು ಇಷ್ಟು ಬಜೆಟ್ ಹಾಕಿದೀವಿ, ಲೋನ್ ಮಾಡಿರ್ತೀವಿ, ಸೊ ಅದ್ರ ತಲೆ ಬಿಸಿಲಿ ಅವ್ರು ಇದ್ಬಿಡ್ತಾರೆ.
ಪಾಪ ಕಾಮನ್ ಮ್ಯಾನ್ ಏನು ಮಾಡ್ತಾನೆ? ಹಾಂ, ಅವರು ಕಾಮನ್ ಮ್ಯಾನ್ ಏನು ಗೊತ್ತಿರಲ್ಲ. ಇವರು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡ್ತಾನೆ, ಬ್ಯಾಂಕಲ್ಲಿ ಲೋನ್ ತೊಗೊಳ್ತಾನೆ, ಹೋಗ್ತಾನೆ ಮನೇಲಿ. ಆಮೇಲೆ ಅವ್ರು ಏನೇನು ಮೆಟೀರಿಯಲ್ಸ್ ಯೂಸ್ ಮಾಡಿರ್ತಾರೆ ಅದು ಇಂಪಾರ್ಟೆಂಟ್.
ಹ್ಮ್
ಅದನ್ನು ಸರ್ಟಿಫೈ ಕೊಡ್ತಾರೆ ಬಿಲ್ಡರು.
ಹ್ಮ್ ಹ್ಮ್
ಅದನ್ನು ಇವ್ರು ಚೆಕ್ ಮಾಡ್ಬೇಕು ನಮ್ಮ ಕಾರ್ಪೊರೇಷನ್ ಅವರು ಟೈಮ್ಲಿ.
ಹ್ಮ್
ಇದು ಯಾವುದೂ ಇಲ್ಲ, ಇದನ್ನು ನೋಡದೆ ಇವರು ಓಸೆ ಕೊಡ್ತಾರೆ.
ಹ್ಮ್
ಇದೆಲ್ಲ ಕೊಟ್ಟಾದಮೇಲೆ ಇಂಥ ಅನಾಹುತಗಳು ಶುರು ಆಗ್ತವೆ.
ಹ್ಮ್ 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 ಅಂದ್ರೆ ಪರ್ಟಿಕ್ಯುಲರ್ ಆಗಿ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ನಿಜಕ್ಕೂ ಪ್ಲಾನ್ ಪ್ರಕಾರ ಇದೆಯಾ ಇಲ್ವಾ, ಸೊ ಇದೆಲ್ಲ ಯಾರು ಕನ್ಸಿಡರ್ ಮಾಡ್ಬೇಕಾಗತ್ತೆ?
ನಮ್ಮ ಇಂಜಿನಿಯರ್ಸೇ ಅಲ್ಲ ಹೋಗ್ತಾರೆ, ಹೋಗದೇ ಇಲ್ಲ ಅನ್ನೋ ಮಾತೇ ಇಲ್ಲಮ್ಮ ಅವ್ರಿಗೆ, ಅದೇ ವೃತ್ತಿ.
ಸೊ ಅವ್ರು ಹೋಗೋದೇ ಇಲ್ಲ ಸ್ಪಾಟಿಗೆ. ಹಾ, ಹೋಗ್ತಾರೆ.
ಆಮೇಲೆ ನಮ್ಮಲ್ಲಿ ಟೌನ್ ಪ್ಲ್ಯಾನಿಂಗ್ ಅಂತಿದೆ, ಅದು ಓನ್ಲಿ ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡೋದಕ್ಕೆ, ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಓಕೆ. ಹಾ
ಅವ್ರಿಗೆ ಬೇರೆ ಹೋಗಿ ಪ್ಲ್ಯಾನ್ ಕೊಟ್ಟಾದಮೇಲೆ ಇವಾಗ 2 ವರ್ಷ ಪ್ಲ್ಯಾನಿಂಗ್ ಲೈಫ್ ಇರುತ್ತೆ.
ಹ್ಮ್
ಅವ್ನು ಕಟ್ತಾ ಇದ್ದಾನ ಇಲ್ವಾ, ಕಟ್ಟಿದಾನ ಇಲ್ವಾ, ಅದಿಲ್ಲ. ಅವನೇನು ಹೇಳ್ತಾನೆ, ವಾರ್ಡ್ ಮೇಲೆ ಎತ್ತಾಕ್ತಾನೆ, ವಾರ್ಡ್ ಇಂಜಿನಿಯರ್ಸ್ ನೋಡ್ಕೊಬೇಕು ಅಂತ.
ಹ್ಮ್ ಹ್ಮ್
ವಾರ್ಡ್ ಇಂಜಿನಿಯರ್ ಏನು ಹೇಳ್ತಾನೆ, ಸರ್ ಅವ್ನು ಪ್ಲ್ಯಾನ್ ಕೊಟ್ಟಿರೋದು ಅಂತ ಅವನ ಮೇಲೆ ಹೇಳ್ತೀನಿ. ಈ ಥರ ಇಬ್ಬರೂ ಹೋಗ್ತಾರೆ, ಎಲ್ಲ ದಂಧೆ ನಡೀತಾ ಇರುತ್ತೆ, ಅದ್ರಲ್ಲಿ ರಾಜಕಾರಣಿಗಳು ಇರ್ತಾರೆ, ಎಲ್ಲ ಥರ ಅಲ್ಲಿ ಒಳಕು ಹೋಗೋಕ್ಕಾಗಲ್ಲ, ಒಂಥರ ಅದನ್ನು ಹೇಳಿದ್ರೇ ಒಂಥರ ಅಸಹ್ಯ.
ಹ್ಮ್ ಹ್ಮ್
ಆ ಥರ ವ್ಯವಸ್ಥೆಯಲ್ಲಿ ಇದನ್ನು ಇಟ್ಕೊಂಡಿದ್ದಾರೆ. ಪ್ರತಿಯೊಂದು ಕಾನೂನನ್ನು ಹಣಕ್ಕೆ ಮಾರ್ಕೊಳ್ತಾ ಇದ್ದಾರೆ.
ಹ್ಮ್
ಜನನೂ ಅದಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ.
ಹ್ಮ್
ಬಿಲ್ಡಿಂಗ್ ಬೈಲಾಸ್ ಅಂದ್ರೇನು, ಗಾಳಿ ಬೆಳಕಿಗೆ, ಪ್ರೈವಸಿ ಇವೆಲ್ಲ ಇರಬೇಕು. ಇವಾಗ ನಾನು ಪಕ್ಕದಲ್ಲಿ ಇವಾಗ ಸೈಟ್ಗಳು ಹೆಂಗೆ ಅದೇ 20 15 ಈ ಥರ 30 15 ಹಿಂಗೆಲ್ಲ ಸಹ ಅಲಾಟ್ ಮಾಡಿರ್ತಾರೆ.
ಹ್ಮ್
ಆ ಇದಕ್ಕೆ ತಕ್ಕಂಥ ಸೆಟ್ ಬ್ಯಾಕ್ಸ್ ಬಿಟ್ಟಿರ್ತೀವಿ.
ಹ್ಮ್
ಇವಾಗ ಎಕ್ಸ್ಟೆನ್ಷನ್ಗಳು ತೊಗೊಳ್ಳೋಣ, ಒಂದು ಫಾರ್ ಎಕ್ಸಾಂಪಲ್ 50-80 ಇರುತ್ತೆ ಅನ್ನಿ, ಅದ್ರಲ್ಲಿ ನಾಳೆ ಮುಂದ್ಗಡೆ 10 ಅಡಿ ಹಿಂದ್ಗಡೆ 8 ಅಡಿ ಹಿಂಗೆಲ್ಲ ಬಿಡಬೇಕು ಅಂತ ಬೈಲಾದಲ್ಲಿ ಇರುತ್ತೆ.
ಹ್ಮ್ ಹೌದು. ಹ್ಮ್
ಇವನೇನು ಮಾಡ್ತಾನೆ, ಪಕ್ಕದವನು ಒಂದು 4 ಜನ ಮಕ್ಕಳಿರ್ತಾರೆ, 4 ಜನಕ್ಕೆ ಡಿವೈಡ್ ಮಾಡ್ತಾನೆ.
ಹ್ಮ್ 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 ಹ್ಮ್
ಅದು ಮಾಡೋಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ನೀವು ತೊಗೊಂಡಿರೋದು ಗಾಳಿ ಬೆಳಕು ನಿಮ್ಮ ಲೈಫಿನ ಇದಕ್ಕೆ, ನಿಮ್ಮ ಸೆಕ್ಯೂರಿಟಿ ಆ್ಯಂಡ್ ನಿಮ್ಮ ಇದಕ್ಕೆ ಗಾಳಿ ಬೆಳಕು ಪ್ರತಿಯೊಂದಕ್ಕೂ ಪ್ರೈವಸಿಗೆ ನಿಮ್ಮ ಇದಕ್ಕೆ.
ಹೌದು. ಹ್ಮ್ ಹ್ಮ್
ಇದನ್ನೇನು ಮಾಡ್ತಾರೆ, ಅದು BDA ಯಾರು ಅಲಾಟ್ ಮಾಡಿರ್ತಾನೋ ಆ ಮನುಷ್ಯ ಅದನ್ನು ಡಿವೈಡ್ ಮಾಡಬೇಕು.
ಹ್ಮ್
ಆಗುತ್ತಾ ಇಲ್ಲ, ಹಳೆ ಸೆಟ್ ಬ್ಯಾಕ್ಸೇ ಇಟ್ಟು ಅದರಲ್ಲಿ ಅಷ್ಟು ಡಿವೈಡ್ ಆಗಿಂದ್ರೆ ಫ್ಲ್ಯಾಟ್ ಸೈಜ್ ಅದು ಏನಿಲ್ಲ, ಹಣ ಕೊಟ್ಟರೆ ಇಲ್ಲೇ ಲೋಕಲಲ್ಲೇ ಖಾತಾ ಮಾಡ್ತಾನೆ, ಅವ್ನು ಖಾತಾ ಮಾಡ್ದೆ ನಾನು ಪ್ಲ್ಯಾನ್ ಕೊಟ್ಟೆ ಅಂತಾರೆ. ಅವಾಗ ಸೆಟ್ ಬ್ಯಾಕ್ಸ್ ಅವನು ಕಟ್ಟಿದ್ರೆ ಇವನು ಪಕ್ಕದವನು 8 ಅಡಿ ಜಾಗ ಬಿಟ್ಟಿರ್ತಾನೆ, ಅವನ ಮನೆ ಇದ್ರಾಗಲ್ಲೇ ಇರ್ತಾರೆ.
ಹ್ಮ್ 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 ಹ್ಮ್
ಈ ಥರ ಭಾಳಷ್ಟು ನಾನೇ ಅನುಭವಿಸ್ತಾ ಇದ್ದೀನಿ ದಿನನಿತ್ಯದ ಕರ್ಮ.
ಕರೆಕ್ಟ್.
ನಮಗೆ ಕೇಳಿದ್ರೆ ಕಿವಿ ಮೇಲೆ ಹಾಕ್ಕೊಳ್ಳಲ್ಲ ಯಾರು.
ಹ್ಮ್ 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 ಅಲ್ಲ,
ಆಮೇಲೆ ಪ್ಲ್ಯಾನಿಂಗ್ ಮಾಡ್ತಾರಲ್ಲ, ಅವ್ರಿಗೆ ಯಾವುದು ಗಾಳಿ ಬೆಳಕಿನ ಬಗ್ಗೆ ಆಗಲಿ ಹೈಟ್ ಬಗ್ಗೆ ಆಗಲಿ ತಲೆನೇ ಇಲ್ಲ.
ಅದೇ Bengaluruನಲ್ಲಿ ನೋಡ್ತಾ ಹೋದ್ರೆ ಲೈಸೆನ್ಸ್ ಇರೋದೇ ಎಷ್ಟೋ ಫ್ಲೋರ್ಗಳಿಗಿರುತ್ತೆ, ಅದನ್ನು ಮೀರಿ ಅನಧಿಕೃತವಾಗಿ ಎಷ್ಟೋ ಫ್ಲೋರ್ ಕಟ್ಕೊಂಡಿರ್ತಾರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಇವಾಗ ಹ್ಞೂ ಹೌದು ಹೌದು. ಆಮೇಲೆ ಇನ್ನೊಂದು ಮೇಡಮ್ ಹೇಳ್ಬೇಕಂದ್ರೆ, ನಾನು ಈ ಕೇಸಸ್ಸು ಭಾಳ ಇದು ಮಾಡ್ತೀನಿ.
ಹ್ಮ್
ಹೋದರೆ ಏನಾಗುತ್ತೆ, ಇವನೇ ಹೇಳ್ತಾನೆ, ಈ ಫೀಲ್ಡ್ ಇಂಜಿನಿಯರ್ ಹೇಳ್ತಾನೆ, ನಾನೊಬ್ಬ ಲಾಯರ್ ಕೊಡ್ತೀನಿ, ನೀನು ಹೋಗು, ಅವ್ನು ಸ್ಟೇ ಕೊಡಿಸ್ತಾನೆ.
ಹ್ಮ್
These are all the things happening.
hmm hmm ಹ್ಮ್ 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 ಅಲ್ಲೆಲ್ಲ ಅಡ್ಜಸ್ಟ್ಮೆಂಟ್ಗಳು.
ನಾನು ಕೆಲವು ಅವನು ನಾನು ಅಡ್ವೊಕೇಟ್ ಹೋಗಿ ನಿಂತಟ್ಟಿಗೆ ಸ್ಟೇ ಕೊಡ್ತಾರೆ.
ಹ್ಮ್
ಮೊದಲು ಹೆಂಗಿತ್ತು ನಮ್ಮ ಕಾಲದಲ್ಲಿ ಅಂದರೆ, ನಾನು ನೋಟಿಸ್ ಕೊಟ್ಟಿರೋನು ಹಾಜರಾಗಬೇಕು, ಅರ್ಥ ಮಾಡ್ಕೊಳ್ಳಿ, ಕೋರ್ಟ್ಗೆ ಹಾಜರಾಗಿ ನಾನು ಇದು ಯಾಕೆ ಅಂದರೆ ನನ್ನ ಪವರ್ಸ್ ಅದು.
ಹ್ಮ್ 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 ಹ್ಮ್
ನೀವು ಡಿವಿಯೇಷನ್ ಮಾಡಿರ್ತೀರ, ನೀವೇನೋ ಕಾನೂನು ಉಲ್ಲಂಘನೆ ಮಾಡಿರ್ತೀರ, ನಾನು ನೋಟಿಸ್ ಕೊಟ್ಟಿರ್ತೀನಿ, ನನ್ನ ಏರ್ ಮಾಡಾದ್ಮೇಲೆ ಆಗಬೇಕು.
ಹ್ಮ್ ಹೌದು.
ಇಲ್ಲವೇ ಇಲ್ಲ.
ಹ್ಮ್
ಅಲ್ಲಿ ನಮ್ಮ ಕಾರ್ಪೊರೇಷನ್ NOC no ಅಂತಾರೆ, ಅವ್ನು ಸ್ಟೇ ಕೊಡ್ತಾರೆ. ಈ ಟೈಪ್ಗಳಲ್ಲಿ ನಡೆದು ನಡೆದು ಅನಾಥ.
ಹ್ಮ್
ಇವಾಗ for your kind information today's ಹೊಸ ಬೈಲಾಸ್, ಹೊಸ KMC act ಬಂದಿದೆ.
ಹ್ಮ್
ಅದ್ರ ಏನಾಗುತ್ತೆ, ಮೊದಲು ಇಂಜಿನಿಯರ್ಸ್ ನೋಟಿಸ್ ಕೊಡೋಕ್ಕಿತ್ತು, ಈಗ ಅದರಲ್ಲೇನಾಗಿದೆ, JCs ಇವಾಗ ಅವ್ರನ್ನ special commissioner, zonal commissioners ಅಂತ ಕರೀತಾರೆ, ಅವ್ನು ಪೋಸ್ಟ್ ಮಾಡಿದ್ದಾರೆ.
ಹ್ಮ್ ಓಕೆ. ಹಾಂ
ಅವರು ರೆಗ್ಯುಲರ್ ಅಲ್ಲಿ ಇಂಜಿನಿಯರ್ಸ್ ಇರ್ತಾರೆ ನೋಡಿ, ADTP ಇರ್ಬೋದು, ಇಲ್ಲ regular ward assistant executive engineer powers ಇರೋದು ನೋಟಿಸ್ ಕೊಡೋದಕ್ಕೆ.
ಹಾಂ ಓಕೆ.
ಇವರು ಆ ಭಯ ರೂಲ್ಸ್ ಬಂದಾಗಲಿಂದ ಆ್ಯಸ್ ಆನ್ ಟುಡೇ ಕೊಡಲಿಲ್ಲ.
ಹ್ಮ್
ಇಷ್ಟ ಬಂದಂಗೆ ಕಟ್ಕೊಳ್ಳೋದು. ಇವನು ಹೋಗ್ತಾನೆ ADTP ಆ ಬಿಲ್ಡಿಂಗ್ ಹತ್ರ ನೋಡ್ಕೊಂಬರ್ತಾನೆ, ಏನೋ ಆ್ಯಕ್ಷನ್ ತಗೊಂಡು ಕೇಳಿದ್ರೆ ನಮ್ಮಂಥವ್ರು ಏನಪ್ಪ ಈ ಥರ ಕಟ್ತಾ ಇದ್ದಾರೆ, ಈ ಥರ ಎಲ್ಲ ರೋಡೆಲ್ಲ ಎನ್ಕ್ರೋಚ್ ಮಾಡಿ ಕಟ್ತಾ ಇದ್ದಾರೆ ಅಂದರೆ, ಸರ್ ನಮಗೆ ಪವರ್ಸೇ ಇಲ್ಲ ಸರ್, ಆ ಕಮಿಷ್ನರ್ ಕೇಳಿ.
ಹ್ಮ್ ಹ್ಮ್
These are all the ಅಲ್ಲ, ಬಿಲ್ಡಿಂಗ್ಗಳು ಅನಾಥರೈಸ್ ಆಗಿ ಇವಾಗ ಇದೆ.
ಯಾರ್ದೋ ತಲೆ ಮೇಲೆ ಎತ್ತಾಕೋ ಪ್ರಯತ್ನಗಳಾಗ್ಬಿಡುತ್ತೆ. ಕರೆಕ್ಟ್. Okay, fine.
ಇದ್ರ ಬಗ್ಗೆ ರೈಟಿಂಗ್ಗಳೆಲ್ಲ ಕೊಟ್ಟಿದ್ದೀನಿ, ಏನು ಪ್ರಯೋಜನ ಆಗಲ್ಲ.
ಹ್ಮ್ ಏನ್ ಕ್ರಮ ಆಗಲ್ಲ ಸರ್. ನಾನು ಹೇಳ್ದಂಗೆ ಈ ಆದೇಶಗಳು ಏನಿದ್ರು ಬಾಯಿ ಮಾತಲ್ಲಿ ಅನೌನ್ಸ್ ಮಾಡಕ್ಕೆ ಪೇಪರ್ ಮೇಲೆ ದಾಖಲೆಗಳಲ್ಲಿ ಇರುತ್ತೆ ಹೊರತು.
ಬಾಯಿ ಮಾತಲ್ಲಿ ಅಲ್ಲ, ಒಬ್ಬ IAS ಆಫೀಸರು ಇವಾಗ ಇದು ನಿಮಗೆ ಬಂದ ತಕ್ಷಣ ನೆಕ್ಸ್ಟ್ ಮಿನಿಟಲ್ಲೇ ಯಾರಿಗಾದ್ರೂ ಅಥಾರಿಟಿ ಕೊಡಬೇಕಲ್ಲ, ನೀವು ಇಲ್ಲ ಆಗಲೇ ಎಷ್ಟು ನಿಯರಿಂಗ್ ಇಯರ್ ಆಗ್ತಾ ಬಂತು ರೂಲ್ ಬಂದು, ಇವತ್ತಿಗೂ ಇಲ್ಲ ನನಗಿಲ್ಲ ಸರ್.
ಕರೆಕ್ಟ್. ಹೌದು. ಹ್ಮ್
ಆಮೇಲೆ ನೆಕ್ಸ್ಟ್ ಕೇಳಿ, ADTPಗೆ ಇವಾಗ ಪವರ್ಸ್ ಕೊಟ್ಟಿದ್ದಾರೆ, ರೆಗ್ಯುಲರ್ ವಾರ್ಡಿಂದ ಕಿತ್ಬಿಟ್ಟು ಇವ್ರಿಗೆ ಕೊಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರೇನು ಹೇಳ್ತಾರೆ, ನನ್ನಲ್ಲಿ ಸ್ಟಾಫ್ ಇಲ್ಲ ಸರ್, ನಾನು ಒಬ್ಬನೇ ಇರೋದು, ಅದನ್ನು ನಾವೇನು ಮಾಡೋಕ್ಕಾಗಲ್ಲ, ನಾನು ಬರ್ದಿದ್ದೀನಿ ಈ ಥರ ಈ ವ್ಯವಸ್ಥೆ.
ಓಕೆ. ಓ ಏ ಸಬೂಬುಗಳು. ಹ್ಮ್ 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 ಅಲ್ಲ, ಆ ಏನ್ ಹೇಳಿ ಕಳ್ಸ್ಕೊಳ್ಬೇಕು ಅದೊಂದು ಉತ್ತರ ರೆಡಿಮೇಡ್ ಉತ್ತರ ರೆಡಿ ಮಾಡ್ಕೊಂಡಿರ್ತಾರೆ ಅಷ್ಟೇ.
ಹಾಂ, ಅಂದರೆ ಇಲ್ಲಿ ನಡೀತಾ ಇರುತ್ತಲ್ಲಮ್ಮ, ಇಲ್ಲಿ ನೋಡೋರೇ ಗತಿ ಇರಲ್ವಲ್ಲವ.
ಫೈನ್, ಓಕೆ,
ಕ್ವಾಲಿಟಿ ಇದೆಯಾ ಬಿಲ್ಡಿಂಗು? ಏನೂ ಇಲ್ಲ. ಇದು
ಫೈನ್ ಸರ್, ಮಾತಾಡ್ತೀನಿ. ರವೀಂದ್ರನಾಥ್ ಅವರೇ, ಈಗ Bengaluru ಅಂತ ಇಷ್ಟು ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅನ್ಸುತ್ತೆ ಇಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಅಂತ. ಯಾಕಂದ್ರೆ ಕೆಂಪೇಗೌಡರೇ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ. ಈ ತರ ಒಂದು ಅನ್ಪ್ಲಾನ್ಡ್ ಸಿಟಿ ಆಗ್ಬಿಟ್ಟಿದೆ. ಎಷ್ಟೋ ಏರಿಯಾಗಳಲ್ಲೆಲ್ಲ ನಾವು ನೋಡಿದ್ರೆ ಅದನ್ನ ಬಿಲ್ಡಿಂಗ್ ಒಡೆದಾಕಕ್ಕಾಗಲ್ಲ, ರೋಡ್ ಅಗಲ ಮಾಡೋಕ್ಕಾಗಲ್ಲ, ಅಥವಾ ಪ್ಲ್ಯಾನ್ಡ್ ಆಗಿ ಇರೋದಿಲ್ಲ. ಬಟ್ ಅಟ್ಲೀಸ್ಟ್ ಇನ್ಮೇಲಾದ್ರೂ ನೀವು ಪ್ಲಾನ್ ಸಿಟಿ ಮಾಡಿ, ಇನ್ಮೇಲೆ ಕಟ್ಟುವಂತ ಬಿಲ್ಡಿಂಗ್ಗಳನ್ನಾದ್ರೂ ಆ ಥರ ನೋಡ್ಕೊಳ್ಳಿ ಅಂತ ಹೇಳಿದ್ರು ಅಧಿಕಾರಿಗಳು ಯಾಕೆ ಅದಕ್ಕೆ ಇಚ್ಛಾಶಕ್ತಿ ಕೊರತೆ ಇದೆಯಾ, ಅಥವಾ ಸರ್ ಹೇಳ್ದಂಗೆ ಅಡ್ಜಸ್ಟ್ಮೆಂಟ್ಗಳಾಗ್ತಾ ಇದೆಯಾ?
ನೋಡಿ ಅಮ್ಮ, ನೀವು ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಆದರೆ ಈ ಪ್ರಶ್ನೆಗೆ ಉತ್ತರ ಇದೆಯಲ್ಲ, ಬಹಳ ದುಬಾರಿ ಉತ್ತರ ಕೊಡಬೇಕಾಗತ್ತೆ. ಏನು ಅಂತಂದ್ರೆ, ಈ ನಿಯಮಾವಳಿಗಳನ್ನ ರಚಿಸ್ತಾರಲ್ಲ, ಈ ನಿಯಮಾವಳಿಗಳನ್ನ ರಚಿಸೋ ಸಂದರ್ಭದಲ್ಲೇ ಅದರ ಉದ್ದೇಶನೇ ಆ ಸಂಬಂಧಪಟ್ಟಂತ ವ್ಯಕ್ತಿ ನನ್ನ ಹತ್ರ ಬರಬೇಕು, ಬಂದು ದುಡ್ಡು ಕೊಟ್ಟು ಹೋಗಬೇಕು ಅನ್ನೋ ರೀತಿನೇ
ಹ್ಮ್ ಹೌದು. ಹ್ಮ್
ಕಾನೂನು
ನಿಯಮಾವಳಿಗಳನ್ನ ರಚಿಸಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಮೋದಿಯವರು ಹೇಳ್ತಾ ಇದ್ರು, ಅವ್ರದ್ದು ಉದ್ದೇಶ ಇರೋದು ಲೀಸ್ಟ್ ಗವರ್ನಮೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್.
ಹ್ಮ್ ಹ್ಮ್
ಇಲ್ಲಿ ಈ BBMP ಅವರು ಬಿಟ್ಬಿಟ್ರೆ ಜನ ನೆಮ್ಮದಿಯಾಗಿ ಬದುಕ್ತಾರೆ.
ಹ್ಮ್
ಇವರು ಅಕ್ಷರಶಃ ಯಮಕಿಂಕರರಾಗ್ಬಿಟ್ಟಿದ್ದಾರೆ ಜನಕ್ಕೆ.
ಹ್ಮ್ ಹ್ಮ್
ಈಗ ಹನುಮಂತ ಗೌಡರು ಹೇಳ್ತಾ ಇದ್ರು, ಟೌನ್ ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಇದೆ ಅಂತ ಅನ್ಕೊಂಡು.
ಹ್ಮ್
ಆ ಟೌನ್ ಪ್ಲಾನಿಂಗ್ ಡಿಪಾರ್ಟ್ಮೆಂಟು ಏನು ಮಾಡ್ತಾ ಇದೆ? ಅವ್ರು ಹೇಳಿದ್ರು 2030, 2015, 2020 ಸೈಟ್ಗಳನ್ನು ಮಾಡ್ತಾ ಇದ್ದಾರೆ
58.
ಹ್ಮ್
ಅಂತ. ಮತ್ತೆ ಈ ನಾವು ಬೇರೆ ಬೇರೆ ಆವಾಸ್ ಯೋಜನೆಗಳಲ್ಲಿ ಫ್ಲ್ಯಾಟ್ಗಳನ್ನು ಕಟ್ಕೊಡ್ತಾ ಇದ್ದೀವಿ.
ಹ್ಮ್ ಹೌದು.
ಎಷ್ಟು ಸಣ್ಣ ಸಣ್ಣ ಮನೆ, ಪುಟ್ಟ ಮನೆಗಳನ್ನು ಕಟ್ಕೊಡ್ತಾ ಇದ್ದೀವಿ.
ಹ್ಮ್
ಜನರು ವಾಸ ಮಾಡಕ್ಕೆ ಏನೋ ಸಿಕ್ತಲ್ಲ ಅಂತ ಪಾಪ ಗುಡಿಸ್ಲಲ್ಲಿರೋರು ಅಲ್ಲಿ ಹೋಗ್ತಾರೆ ಸಾಕು ಅನ್ನೋ ದೃಷ್ಟಿಯಿಂದ ಹೋಗ್ತಾ ಇದ್ದಾರೆ.
ಹೌದು. ಹ್ಮ್
ಅವ್ರಿಗೆ ಸೇಫ್ಟಿ ಗಿಫ್ಟಿ ನ್ಯಾಷನಲ್ ಬಿಲ್ಡಿಂಗ್ ಕೋಡು ನೀವು ಏನೂ ಕೇಳೋ ಹಾಗಿಲ್ಲ.
ಹೌದು.
ಮತ್ತೆ ಅವರು ಇದು ಸೆಟ್ ಬ್ಯಾಕ್ಸ್ ಹೇಳಿದ್ರು.
ಹ್ಮ್
ಸೆಟ್ ಬ್ಯಾಕ್ಸು ಜನ ಯಾಕೆ ಬಿಡಬೇಕು? ಜನ ಯಾಕೆ ಅಂತಂದ್ರೆ, ಅವನು ಮನೆ ಕಟ್ಟೋವನು, ನಾನು ಪ್ರತಿ ಇಂಚ್ಗೂ ನಾನು ದುಡ್ಡು ಕಟ್ಟಿರ್ತೀನಿ, ನೀನು ಖಾಲಿ ಜಾಗ ಬಿಡು ಅಂತಂದ್ರೆ ನನಗೆ ಸಂಕಟ ಆಗತ್ತಪ್ಪ, ನಾನು ಕಾರ್ ನಿಲ್ಲಿಸ್ಕೋಬೇಕು, ಮತ್ತೊಂದು ಮಾಡಬೇಕು, ಮಗದೊಂದು ಮಾಡಬೇಕು, ಇರೋದು ಸಣ್ಣ ಜಾಗ.
ಹ್ಮ್ ಹೌದು. ಹ್ಮ್
ಸೊ ಹಾಗಾಗಿ ನಾವು ಪ್ಲಾನಿಂಗ್ ಮಾಡಬೇಕಾದ್ರೆ ನಮ್ಮ ಬೈಲಾಸನ್ನ ಈ ರೀತಿ ರಚನೆ ಮಾಡಬೇಕು.
ಹ್ಮ್ ಹ್ಮ್
ಎಷ್ಟು ಗಾಳಿ ಬೆಳಕು ಬರೋದಿಕ್ಕೆ ಅದು ಪಬ್ಲಿಕ್ ಜಾಗನೇ ಅದು.
ಹ್ಮ್
ಆ ಸೈಟು 2030 ಅಂತ ನೀವೇನು ಡಿಸ್ಕ್ರೈಬ್ ಮಾಡ್ತೀರಾ, ಆ 2030ನಲ್ಲಿ ಅವ್ನ ಮನೆ ಹೆಂಗ್ ಬೇಕು ಹಂಗೆ ಕಟ್ಕೊಳ್ಳಿ, ಹಿಂದೆ ಮುಂದೆ ನೀವು ಜಾಗ ಬಿಡಿ.
ಹ್ಮ್
ನೀವು ಜಾಗ ಬಿಟ್ಟು ಗಾಳಿ ಬೆಳಕು ಬರೋದಿಕ್ಕೆ BBMP ಅಥವಾ ಯಾರು ಲೋಕಲ್ ಬಾಡಿಗಳು ಸೈಟ್ ರಚನೆ ಮಾಡ್ತಾರೋ ಅವ್ರು ಬಿಟ್ಟು ಅದು that is the property of the BBMP or the local bodies.
ಹೌದು. ಹ್ಮ್ ಹ್ಮ್ ಹ್ಮ್
ಆ ಥರ ರಚನೆ ಮಾಡಬೇಕೇ ಹೊರತು ಸಣ್ಣ ಸೈಟು ಅದರಲ್ಲಿ ನೀವು ಸೆಟ್ ಬ್ಯಾಕ್ ಬಿಟ್ಟಿಲ್ಲ, ದುಡ್ಡು ಕೊಡು ನನಗೆ ಅಂತ ಇಂಜಿನಿಯರ್ಗಳು ಹೋಗ್ತಾರೆ.
ಹ್ಮ್
ಅವ್ನು ಏನು ಮಾಡ್ತಾನ ಅವನು? ಏನೋ ನನಗೆ ಮನೆ ಸಿಕ್ಕಿರೋ ಜಾಗದಲ್ಲಿ ಸದ್ಯ ಬಿಲ್ಡಿಂಗ್ ಕಟ್ಕೊಡಕ್ ಬಿಟ್ನಲ್ಲ ಅಂಥೇಳಿ ಅವನಿಗೆ ಕಷ್ಟದಲ್ಲಿ ಪಾಪ ಲಂಚ ಕೊಟ್ಟು ಬಿಲ್ಡಿಂಗ್ ಕಟ್ಕೋತಾನೆ.
ಹ್ಮ್
ಸೊ ಇದೇನಾಗುತ್ತೆ, ಈ ಲಂಚ ಪಡೆಯೋ ಧೋರಣೆಯಿಂದ ನಿಯಮಾವಳಿಗಳನ್ನ ರಚಿಸ್ತಾರಲ್ಲ, ಈ ನಿಯಮಾವಳಿಗಳನ್ನ ಪ್ರತಿಬಂಧನೆ ಮಾಡದೇ ಇದ್ರೆ ಜನಕ್ಕೆ ನೆಮ್ಮದಿ ಬರೋದಿಲ್ಲ.
ಹ್ಮ್ ಹ್ಮ್ ಹೌದು.
ಮತ್ತೆ ತಾವು ಹೇಳ್ತಾ ಇದ್ರಿ, ಈ ಫ್ಲ್ಯಾಟ್ಗಳು ರೇರಾದವರು ಬಹಳ ಅದ್ಭುತವಾದ ಕೆಲಸಗಳನ್ನ ಮಾಡಿದ್ದಾರೆ.
ಹ್ಮ್
ಈ ಥರದ ಪ್ರಕರಣಗಳಲ್ಲಿ ಈಗ ಇದು ಅವಘಡಗಳು ಅವಘಡಗಳು ಯಾವಾಗಲೂ ಆಗೋದಿಲ್ಲ.
ಹೌದು. ಹ್ಮ್
ಹಾಗಂತ ಹೇಳಿ ಸಂಪೂರ್ಣ ನೆಗ್ಲೆಕ್ಟ್ ಮಾಡ್ಲಿಕ್ಕೂ ಬರೋದಿಲ್ಲ, ಹೇಳಕ್ಕೂ ಆಗಲ್ಲ.
ಯಾವಾಗ ಆಗುತ್ತೆ ಅಂತ ಹೇಳಕ್ಕೂ ಆಗಲ್ಲ. ಹೌದು.
ಹಾಗಾಗಿ ನಮ್ಮ ಬೆಸ್ಟ್ ಉದಾಹರಣೆ ಅಂತಂದ್ರೆ ನಮ್ಮ ಕೋವಿಡ್ ವ್ಯಾಕ್ಸಿನ್ಗಳು.
ಹ್ಮ್
ಫಸ್ಟ್ ಟೈಮು ಮೋದಿ ಅವರು ವ್ಯಾಕ್ಸಿನ್ ತಗೊಳ್ಳಿ ತಗೊಳ್ಳಿ ಅಂದಾಗ ಜನ ಬಹಳ ರಿಲಕ್ಟೆನ್ಸ್ ತೋರಿಸಿದ್ರು.
ಹ್ಮ್
ಅದೇನೋ ರಾಜಕೀಯದ ಮಾತುಗಳಾಯ್ತು, ತಗೊಳ್ಳಿ ತಗೋಬೇಡಿ ಏನೆಲ್ಲ ಆಗೋಯ್ತು.
ಹೌದು, ಸಮಸ್ಯೆ ಆದಾಗ ನಮಗೂ ಬೇಕು ಅಂತ ಬಂದ್ರಲ್ಲ.
ಎರಡನೇ ಸಲ ಯಾವಾಗ ಅದು ಬಂದು ನಮ್ಮ ಮೈ ಮೇಲೆ ಬಿತ್ತೋ ಎಲ್ಲ ಸಾಲ್ ನಿಲ್ಲಕ್ಕೆ ಶುರು ಮಾಡಿದ್ವಿ, ಸಾಲ್ ನಿಂತು ನಾವು ತಗೊಳಕ್ಕೆ ಶುರು ಮಾಡಿದ್ವಿ.
ಹೌದು. ಓಕೆ. ಹ್ಮ್ ಹ್ಮ್
ಅದೇ ರೀತಿ ಈ ತರ ಬೆಂಕಿ ಅವಘಡಗಳ ಆದಾಗ ನಾವು ಅದು ಮಾಡಬೇಕಿತ್ತು ಇದು ಮಾಡಬೇಕಿತ್ತು ಚರ್ಚೆ ಮಾಡ್ತೀವಿ.
ಹ್ಮ್ ಹೌದು.
ಆದರೆ ಪ್ರತಿ ಮನೆಗಳಲ್ಲೂ ಕೂಡ ಇದರ ಬಗ್ಗೆ ಎಷ್ಟು ಎಚ್ಚರಿಕೆ, ಇದಕ್ಕೆ ಏನು ಕಾಸ್ಟ್ ಆಗತ್ತೆ.
ಕರೆಕ್ಟ್. ಹೌದು, ಎಷ್ಟೋ ನಾಗರಿಕರಿಗೆ ಬಹುಶಃ ಇದ್ರ ಬಗ್ಗೆ ತಿಳುವಳಿಕೆನೇ ಇಲ್ಲ. ಸರ್ ಹೇಳ್ದಂಗೆ ಜಾಗ ಸಿಕ್ತಾ, ಒಂದ್ ಮನೆ ಸಿಕ್ಕಿದ್ಯಾ, ಸೊ ನೆಮ್ಮದಿಯಾಗಿ ನಾವು ಜೀವನ ನಡ್ಸೋಣ, ಸಾಲ ಮಾಡಿದ್ರೆ ಸಾಲ ತೀರ್ಸೋಣ ಅಂತ ಜೀವನ ಪರ್ಯಂತ ದುಡ್ದು ಸಾಲ ತೀರ್ಸದೆ ಮಾಡ್ತಾರೆ ಹೊರತು ಅಪಾರ್ಟ್ಮೆಂಟ್ಗಳಿಗೆ ಮೂವ್ ಆನ್ ಆಗುವಾಗ ಏನೆಲ್ಲ ಸೇಫ್ಟಿ ಮೆಷರ್ಸ್ ಇದೆ, ಏನೆಲ್ಲ ಟಿಪ್ಸ್ ಗಳನ್ನ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ನಾಲೆಡ್ಜ್ ಅನ್ನ ತಿಳಿಸ್ಕೊಡ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.